ನಮಸ್ಕಾರ, ಈ ವಿಡಿಯೋದಲ್ಲಿ ನಾನು ಅಟಲ್ ಪಿಂಚಣಿ ಯೋಜನೆ ಚಾರ್ಟ್ ಮೂಲಕ ನಿಮಗೆ ಡೀಟೇಲ್ ಆಗಿ ಎಷ್ಟು ಅಮೌಂಟ್ ಕಟ್ಟಬೇಕು ಪ್ರತಿ ತಿಂಗಳ ಅಂತ ನಿಮಗೆ ಡೀಟೇಲಾಗಿ ಹೇಳ್ಕೊಡ್ತೀನಿ. ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಆ ವಿಡಿಯೋದಲ್ಲಿ ನಾನು ಚಾರ್ಟ್ ಬಗ್ಗೆ ಎಕ್ಸ್ಪ್ಲೇನ್ ಜಾಸ್ತಿ ಮಾಡೋಕ್ಕೆ ಹೋಗಿಲ್ಲ, ಲೆಂತಿ ಆಗುತ್ತೆ ಅಂತ. ಅದಕ್ಕೆ ಈ ವಿಡಿಯೋನ ಸಪ್ರೇಟಾಗಿ ಮಾಡಿದ್ದೀನಿ. ನೀವು ಫಸ್ಟ್ ವಿಡಿಯೋ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗಿ ನೋಡಿ. ಇವಾಗ ಚಾರ್ಟ್ ಮೂಲಕ ನೀವು ತಿಳಿದುಕೊಳ್ಳೋಣ ಬನ್ನಿ. ಫಸ್ಟ್ ರೋ ಬಂದುಬಿಟ್ಟು ಏಜ್ ಆಫ್ ಎಂಟ್ರಿ ಇದೆ. ಇಲ್ಲಿ 18, 19, 20, 21, 22, 23, 24, 25 ಅಂತ ಕಾಣಿಸ್ತಿದೆಯಲ್ಲ, ಅದು ಏಜು. ಅಂದರೆ ನಿಮಗೆ ಯಾವ ಏಜ್ ಇದೆ ಅಂತ ನೀವು ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ ಒಂದು ಏಜ್ ಕ್ಯಾಟಗರಿ ಕೊಟ್ಟಿದ್ದಾರೆ. ಸೆಕೆಂಡ್ ಒಂದು ರೋ ಬಂದುಬಿಟ್ಟು ಇಯರ್ಸ್ ಆಫ್ ಕಾಂಟ್ರಿಬ್ಯೂಷನ್ ಆನ್ ಅಂತ. ಅಂದರೆ ನಿಮಗೆ ಇವಾಗ 18 ವಯಸ್ಸಿತ್ತಂದರೆ ನೀವು 42 ವರ್ಷ ನೀವು ಕಾಂಟ್ರಿಬ್ಯೂಷನ್ ಮಾಡಬೇಕಾಗತ್ತೆ. ಅಥವಾ 19 ವರ್ಷ ಇತ್ತಂದರೆ 41 ವರ್ಷ ಮಾಡಬೇಕಾಗತ್ತೆ. ಇದೇ ಥರ ಮುಂದುವರಿಯುತ್ತೆ. ಇವಾಗ ನಾನು ಎಕ್ಸಾಂಪಲ್ ಬಂದುಬಿಟ್ಟು ನನ್ನ ವಯಸ್ಸು 25 ಅಂತ ತಿಳ್ಕೊಳ್ಳೋಣ. ಇವಾಗ ನಾನು ಎಷ್ಟು ವರ್ಷ ಕಾಂಟ್ರಿಬ್ಯೂಷನ್ ಮಾಡಬೇಕಾಗುತ್ತೆ? 35 years. 35 plus 25 ಅಂದರೆ 60 ಏಜು. 60 ಏಜ್ ಆದಮೇಲೆ ನನಗೆ ಎಷ್ಟು ಅಮೌಂಟ್ ಬರುತ್ತೆ? ಈಗ ಎಕ್ಸಾಂಪಲ್ ನಾನು ಪ್ರತಿ ತಿಂಗಳು 376 ರೂಪಾಯಿ ನಾನು ಪೇ ಮಾಡ್ತೀನಿ ಅಂತ ಹೇಳಿ ಮಂತ್ಲಿ ಕಂತು ವೈಸು ನಾನು ಕಟ್ಕೊಳ್ತಾ ಹೋಗ್ತೀನಿ. ಆವಾಗ ನಾನು 60 ಏಜಿಗೆ ಬಂದುಬಿಟ್ಟು ಪಿಂಚಣಿ ನನಗೆ ಸ್ಟಾರ್ಟ್ ಆಗುತ್ತೆ, ಪೆನ್ಷನ್ ಸ್ಟಾರ್ಟ್ ಆಗುತ್ತೆ. ಎಷ್ಟಂದರೆ ಮಂತ್ಲಿ 5000 ಬರುತ್ತೆ ನನಗೆ. ಇಲ್ಲ, ನನಗೆ ಮಂತ್ಲಿ 376 ರೂಪಾಯಿ ನಂಗೆ ಕಟ್ಟೋಕ್ಕಾಗಲ್ಲ, ನಾನು ಓನ್ಲಿ 76 ರುಪೀಸ್ ನಾನು ಕಟ್ತೀನಿ ಅಂತ ಅಂದರೆ ನಿಮಗೆ ಮಂತ್ಲಿ ಪಿಂಚಣಿ ಎಷ್ಟು ಬರುತ್ತೆ ಅಂದರೆ 1000 ಬರುತ್ತೆ. ಇಲ್ಲಪ್ಪ, ನಾನು 151 ಕಟ್ತೀನಿ ಅಂದರೆ 2000 ಬರುತ್ತೆ. ಇದೇ ಥರ ನೀವು ಈ ಕಾಲಮ್ನ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಇವಾಗ ಸೆಕೆಂಡ್ ಚಾರ್ಟ್ ನೋಡೋಣ ಬನ್ನಿ. ಇದರಲ್ಲೂ ಕೂಡ ಸೇಮ್ ಇದೆ. ಫಸ್ಟ್ ರೋ ಬಂದುಬಿಟ್ಟು ಏಜು, ಸೆಕೆಂಡ್ ರೋ ಬಂದುಬಿಟ್ಟು ಎಷ್ಟು ವರ್ಷ ನೀವು ಕಾಂಟ್ರಿಬ್ಯೂಷನ್ ಮಾಡಬೇಕಾಗುತ್ತೆ, ಹಾಗೆ ನೀವು ಮಂತ್ಲಿ ಎಷ್ಟು ಕಟ್ಟಿದರೆ ನಿಮಗೆ ಎಷ್ಟು ಪಿಂಚಣಿ ಬರುತ್ತೆ ಅಂತ ಸೇಮ್ ಇದೆ. ಇದರಲ್ಲೂ ಕೂಡ ನಾವು ಎಕ್ಸಾಂಪಲಾಗಿ ತೊಗೊಳ್ಳೋಣ ಅಂದರೆ ಇವಾಗ ನಿಮಗೆ 35 ಏಜ್ ಇದೆ ಅಂತ ತಿಳ್ಕೊಳ್ಳೋಣ. ಆವಾಗ ನೀವು 25 ಇಯರ್ಸು ಮಂತ್ಲಿ ಪೇ ಮಾಡಬೇಕಾಗತ್ತೆ. ಕಂತು ವೈಸು ಎಷ್ಟು ಮಾಡಬೇಕಾಗತ್ತೆ? ನೀವು ಅಕಸ್ಮಾತ್ ನಿಮಗೆ 5000 ಬೇಕಾದರೆ 902 ರೂಪಾಯಿ ನೀವು ಕಟ್ಟಬೇಕಾಗತ್ತೆ. ಟ್ಯಾಕ್ಸ್: ಈ ಯೋಜನೆ ಅಡಿಯಲ್ಲಿ ಹೂಡಿಕೆ ಮಾಡಿದ ಹಣವು ತೆರಿಗೆ ರಿಯಾಯಿತಿ ಪಡೆಯುತ್ತದೆ. ಸೆಕ್ಷನ್ 80CCD ಪ್ರಕಾರ ನಿಮಗೆ ಯಾವುದೇ ಟ್ಯಾಕ್ಸು ಅನ್ವಯ ಆಗುವುದಿಲ್ಲ. ನೆಕ್ಸ್ಟು, ನಿಮಗೇನಾದರೂ ಎಮರ್ಜೆನ್ಸಿಯಾಗಿ ನಿಮಗೆ ಹಣ ವಾಪಸ್ ಬೇಕಂದರೆ ಸಾಮಾನ್ಯವಾಗಿ ಈ ಯೋಜನೆಯಲ್ಲಿ 60 ವರ್ಷದ ಮುಂಚೆ ಮೊತ್ತವನ್ನು ಹಿಂದಿರುಗಿಸುವುದಿಲ್ಲ. ಕಠಿಣ ಆರೋಗ್ಯ ಸಮಸ್ಯೆ ಅಥವಾ ಅಪಘಾತದ ಪ್ರಕರಣಗಳಲ್ಲಿ ಹಣವನ್ನು ಹಿಂದಿರುಗಿಸಲು ಅನುಮತಿ ಇದೆ. ಅಕಸ್ಮಾತ್ ನಿಮಗೆ ಎಮರ್ಜೆನ್ಸಿ ಏನಾದರೂ ಹಣ ಬೇಕಾದರೆ ಈ ಯೋಜನೆಯಲ್ಲಿ ಆದಷ್ಟು ಬೇಗ ವಾಪಸ್ ಬರಲ್ಲ. ಏನಾದರೂ ನಿಮಗೆ ಎಮರ್ಜೆನ್ಸಿ, ಮೆಡಿಕಲ್ ಎಮರ್ಜೆನ್ಸಿ ಇದ್ದರೆ ಅಥವಾ ನಿಮಗೆ ಏನಾದರೂ ಅಪಘಾತ ಆದರೆ ಮಾತ್ರ ಅದನ್ನು ವಾಪಸ್ ಮಾಡೋಕ್ಕೆ ಸ್ವಲ್ಪ ರಿಕ್ವೆಸ್ಟ್ ಮಾಡಿಕೊಂಡ್ರೆ ಅವರು ವಾಪಸ್ ಮಾಡಿ ಕೊಡ್ತಾರೆ. ಪಿಂಚಣಿ ಗ್ರಾಹಕರು ನಿಧನರಾದಲ್ಲಿ ಪಿಂಚಣಿಯನ್ನು ಅವರ ಜೀವನ ಸಂಗಾತಿಗೆ ನೀಡಲಾಗುತ್ತದೆ. ಜೀವನ ಸಂಗಾತಿಯು ಇಲ್ಲದಿದ್ದರೆ ಪಿಂಚಣಿ ಹಣವನ್ನು ನಾಮಾಂಕಿತ ವ್ಯಕ್ತಿಗೆ ಅಂದರೆ ನಾಮಿನಿಗೆ ಪಾವತಿಸಲಾಗುತ್ತದೆ. ಬೈ ಚಾನ್ಸ್ ಪಿಂಚಣಿ ತೊಗೊಂಡವರು ಏನಾದರೂ ಡೆತ್ ಆದರೆ ಅವರ ವೈಫಿಗೆ ಇದನ್ನು ಹಸ್ತಾಂತರ ಮಾಡ್ತಾರೆ. ಇಲ್ಲಾಂದರೆ ನಾಮಿನಿ ಯಾರಿರ್ತಾರೆ ಅವರಿಗೆ ಈ ಅಮೌಂಟ್ನ ಪ್ರತಿ ತಿಂಗಳು ಕೊಡುತ್ತಾರೆ. ಇದಿಷ್ಟು ಈ ಯೋಜನೆಯ ಮಾಹಿತಿಯಾಗಿತ್ತು. ಏನೆಲ್ಲ ಡೀಟೇಲ್ಸ್ ಇದೆ ಅದನ್ನೆಲ್ಲ ನಾನು ಕವರ್ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. Thank you and ಧನ್ಯವಾದಗಳು.